ಬ್ರಿಗೇಡ್ ಫೌಂಡೇಶನ್ನಿಂದ ಜೈಶಂಕರ್ ಅವರು ಈ ಒಂದು ಏರೋಸ್ಪೇಸ್ ಪಾರ್ಕ್ನಲ್ಲಿ ಇಲ್ಲಿ ಒಂದು ಲಕ್ಷ ಮರಗಳನ್ನ, ಸಸಿಗಳನ್ನ ನೆಡುವ ಮುಖಾಂತರ ನಾಳೆ ಮರಗಳಾಗಿ ಪರಿವರ್ತನೆ ಆಗ್ತದೆ. ಇದು ಒಂದು ಒಳ್ಳೆಯ ಇನಿಷಿಯೇಟಿವ್ ಇದು. ಯಾಕಂದರೆ ಬೆಂಗಳೂರು ತಮ್ಗೆ ಗೊತ್ತಿದೆ, ಗಾರ್ಡನ್ ಸಿಟಿ ಅಂತ ಹೆಸರು. ಆದರೆ ಇವತ್ತು ಸ್ವಾಭಾವಿಕವಾಗಿ ಆಧುನೀಕರಣದಲ್ಲಿ, ಗ್ಲೋಬಲೈಸೇಷನ್ ಸಂದರ್ಭದಲ್ಲಿ ಅರ್ಬನೈಸೇಷನ್ ಇರ್ಬೋದು ಅಥವಾ ಇಂಡಸ್ಟ್ರಿಯಲೈಸೇಷನ್ ಇರ್ಬೋದು, ಇದರಿಂದ ಸ್ವಲ್ಪ ನಮ್ಮ ಪರಿಸರಕ್ಕೆ ಧಕ್ಕೆ ಆಗುವಂಥದ್ದು, ನಮ್ಮ ಪರಿಸರಕ್ಕೆ ಭೂಮಿಯ ಇದು ಗಾತ್ರ ಕಡಿಮೆ ಆಗ್ತದೆ, ಮರಗಳ ಸಂಖ್ಯೆ ಕಡಿಮೆ ಆಗ್ತದೆ, ಕೃಷಿ ಭೂಮಿ ಕಡಿಮೆ ಆಗ್ತದೆ. ಇದೆಲ್ಲವೂ ಕೂಡ ಸಮತೋಲನವಾಗಿ ಬೆಳಿಬೇಕು. ಮತ್ತು ಈಗ ಬೆಂಗಳೂರು ನಗರದಲ್ಲಿ ಏನು ಗಾರ್ಡನ್ ಸಿಟಿ ಇದೆ, ಇಲ್ಲಿ ಯಾವ ರೀತಿ ನಾವು ಇಂಡಸ್ಟ್ರೀಸ್ ಆಗಲಿ ಅಥವಾ ನಿಮ್ಮ ಬಿಲ್ಡರ್ಸ್ ಆಗಲಿ ನಾವು ಕೆಲಸ ಮಾಡಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಮಿಯಾವಾಕಿ ಫಾರೆಸ್ಟನ್ನು ತೋರಿಸಿದ್ರು, ಅರ್ಬನ್ ಫಾರೆಸ್ಟನ್ನು. ಅದು ನಾನು ಕೂಡ ವಿಜಯಪುರದಲ್ಲಿ ಮಾಡಿದ್ದೀನಿ. ಆ ಮಿಯಾವಾಕಿ ಫಾರೆಸ್ಟನ್ನು ಎಲ್ಲರೂ ಕೂಡ, ಎಲ್ಲ ಬಿಲ್ಡರ್ಸ್ ಕೂಡ ಮಾಡ್ಕೋಬೋದು, ಎಲ್ಲ ಇಂಡಸ್ಟ್ರಿಯಲಿಸ್ಟ್ ಮಾಡ್ಕೊಳ್ಬೋದು. ತನ್ನ ಮೂಲಕ ನಮ್ಮ ಗತ ವೈಭವ ಏನಿದೆ ಬೆಂಗಳೂರದು, ಗಾರ್ಡನ್ ಸಿಟಿ ಅಂತ ಹೆಸರು ಏನಿದೆ, ಆ ಹೆಸರನ್ನು ಮತ್ತೆ ನಾವು ಅದನ್ನು ಮುನ್ನೆಲೆಗೆ ತರುವಂಥ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಈ ಇನಿಷಿಯೇಟಿವ್ ಇದು ಇತರರಿಗೂ ಕೂಡ ಒಂದು ಮಾದರಿ ಆಗ್ತದೆ. ಅದರ ಮೂಲಕ ಇವತ್ತು ಬೆಂಗಳೂರಿಗೆ ಇವತ್ತು ಹಸಿರು ವಲಯನ ಎಚ್ಚರಿಕೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಈ ಭಾಗದ ರೈತರಿಗೆ ಯಾವಾಗ ಅಧಿಕೃತವಾಗಿ ಸಿಹಿ ಸುದ್ದಿ ಕೊಡ್ತೀರಾ ಅಂತ ಸರ್?
ಸರ್ ಈಗ
ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂ ಸ್ವಾಧೀನ.
ಒಂದು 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 ವಾರದಲ್ಲಿ
ಸರ್
ಹಾ ಸರ್, ಈಗ ರಾಜ್ಯದಲ್ಲಿ ಆರ್ ಎಸ್ ಎಸ್ ಬ್ಯಾನ್ ವಿಚಾರವಾಗಿ ಸಾಕಷ್ಟು ಆ,
ಯಾರು ಬ್ಯಾನ್ ಯಾರು ಮಾಡಿದ್ದಾರೆ?
ಅಲ್ಲ ಸರ್,
ಸರ್, ಈಗ ಆರ್ ಎಸ್
ಯಾರು ಎಲ್ಲಿ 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 ಬ್ಯಾನ್ ಆಗಿದೆ
ಸರ್ಕಾರಿ ಇದರಲ್ಲಿ
ಚಟುವಟಿಕೆ
ನೋಡಿ. ಅದು ಏನು ಆರ್ ಎಸ್ ಎಸ್ ಅಂತ ಇದೆಯಾ? ಎಲ್ಲರಿಗೂ ಇದೆ. ಪರವಾನಗಿ ತಗೋಬೇಕು ಅನ್ನೋದು ಕೂಡ ಎಲ್ಲರಿಗೂ ಇದೆ. ಈಗ ನೀವು ಮೊನ್ನೆ ನೋಡಿದ್ರಿ, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ನಿಂದ ಏನೋ ಮ್ಯಾಚ್ ಆಯ್ತಲ್ಲ, ಅನಾಹುತ ಅಂತ ನಾವು ನೋಡಿದಿರಿ. ಇದು ತಪ್ಪು ಗ್ರಹಿಕೆ. ಎಲ್ಲರಿಗೂ ಕೂಡ ಮೊದಲಿದೆ, ಈಗಾಗಲೇ ಕಾನೂನಿದೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾಗಿದ್ರೆ ಇವತ್ತು ಆ ಕಾರ್ಯಕ್ರಮದ ಪೊಲಿಟಿಕಲ್ ಫಂಕ್ಷನ್ ಇರ್ಬೋದು, ಧಾರ್ಮಿಕ ಇರ್ಬೋದು, ಮತ್ತೊಂದೇ ಯಾವತ್ತೂ ಸಹ ಎಂಟರ್ಟೈನ್ಮೆಂಟ್ ಫಂಕ್ಷನ್ ಇರ್ಬೋದು, ಯಾವುದೇ ಇರ್ಬೋದು, ಅದಕ್ಕೆ ಪರವಾನಗಿ ತಗೋಬೇಕಾಗಿದೆ ನೆಸೆಸಿಟಿ ಇವತ್ತು ಸಹ ಇದೆ. ಅದನ್ನು ಒತ್ತಾಗಿ ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡುವಂಥದ್ದು ಮಾಡಿದ್ರೆ ಆರ್ ಎಸ್ ಎಸ್ ಬ್ಯಾನ್ ಎಲ್ಲಿ ಬರ್ತದೆ? ಎಲ್ಲಿದೆ? ಬರೀ ಆರ್ ಎಸ್ ಎಸ್ ಅವರು ಅಷ್ಟೇ ಕಾರ್ಯಕ್ರಮ ಮಾಡ್ತಾರಾ?
ಸರ್ ಈಗ ಈಗ ಅವ್ರು ಹೇಳ್
ನಾಳೆ ಸ್ಪೋರ್ಟ್ಸ್ ಕಾರ್ಯಕ್ರಮ ಆಗ್ತವೆ, ಕಲ್ಚರಲ್ ಕಾರ್ಯಕ್ರಮ ಆಗ್ತವೆ, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಾಗ್ತವೆ. ಅದಕ್ಕೆ ಪರವಾನಗಿ ತಗೊಳ್ಳುವಂಥದ್ದು ನೆಸೆಸರಿ ಅಂತ ನಾನು ಹೇಳಿದಾರೆ.
ಈಗ ಸಾರ್ವಜನಿಕ ಸ್ಥಳಗಳಲ್ಲಿ ನಮಾಜ್ನ ನೀವು ಬಂದ್ ಮಾಡಿ, ಅದನ್ನ ನಿಷೇಧ ಮಾಡಿ ಅಂತೇಳಿ
ಸರ್, ಸಾರ್ವಜನಿಕ ಮದ್ ಮಾಡಿ ಅಂತ ಯತ್ನಾಳ್ ಅವರು ಪತ್ರ ಬರೆದಿದ್ದಾರೆ ಸರ್.
ಏ ನಿಮಗೆ ಯತ್ನಾಳ್ ಅವರು ನಮ್ಮ ಜಿಲ್ಲೆಯವರು, ಯತ್ನಾಳ್ ಅವರು ನಮ್ಮ ಅನೇಕ ವಿಚಾರಗಳನ್ನ ಹೇಳ್ತಾರೆ.
ಯತ್ನಾಳ್ ಅವ್ರ ಪತ್ರ.
ಬೆಳಿಗ್ಗೆ ಒಮ್ಮೆ ಸಲ ಹೇಳ್ತಾರೆ, ಮಧ್ಯಾಹ್ನ ಒಮ್ಮೆ ಹೇಳ್ತಾರೆ, ಸಾಯಂಕಾಲ ಒಮ್ಮೆ, ರಾತ್ರಿ ಒಮ್ಮೆ ಹೇಳ್ತಾರೆ. ಆ ಅವ್ರ ಹೇಳಿಕೆಗೆ ನಾವು ಉತ್ತರ ಕೊಡ್ಬೇಕು ಹೋದ್ರೆ ನಾನು ಎಲ್ಲ ಕೆಲಸ ಬಿಟ್ಟು ಅದೇ ಕೆಲಸ ಮಾಡಬೇಕು. ನನಗೆ ಬೇರೆ ಕೆಲಸ ಮಾಡೋಕ್ಕಿದೆ.
ಸರ್, ಕರ್ನಾಟಕ ರಾಜ್ಯದಲ್ಲಿ ಎರಡು ಸ ಏನು ಉತ್ತಮ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರ ವಿಫಲ ಆಗಿದೆ ಅಂತೇಳಿ ನಾರಾ ಲೋಕೇಶ್ ಅವರು ಹೇಳಿರುವಂಥದ್ದು. ಈಗ ಎರಡ್ ಸಾವಿರ ಕೋಟಿ ಹೂಡಿಕೆ ಎಷ್ಟು ಇಲ್ಲಿಂದ ಪಲಾಯನ ಆಗಿರುವಂಥದ್ದು ಸರ್.
ಎಲ್ಲಿ ಆಗಿದೆ, ಯಾವಾಗ ಆಗಿದೆ?
ಅಲ್ಲಲ್ಲ, I
ನಿನ್ನೆ ಗೂಗಲ್ ಕಂಪ್ನಿಯವರು
ಗೂಗಲ್ ಕಂಪ್ನಿಗೆ ನೀವು ಗೊತ್ತಾ, ಗೂಗಲ್ ಕಂಪನಿಗೆ ಇಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಇನ್ಸೆಂಟಿವ್ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಅದಕ್ಕೆ ಗ್ಯಾರಂಟಿ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಎಲ್ಲ ಇನ್ಸೆಂಟಿವ್ಸ್ ಕೊಟ್ಟಿದ್ದಾರೆ. ಹೀಗಾಗಿ ಗೂಗಲ್ ಕಂಪನಿಯಲ್ಲಿ ಚಂದ್ರಬಾಬು ನಾಯ್ಡು ಅವರಿಂದ ಕೇಂದ್ರ ಸರ್ಕಾರ ನಡೀತಾ ಇದೆ, ಉಳಿತಾ ಇದೆ. ಸರ್ಕಾರ ರಚನೆ ಆಗಿದ್ದು ಚಂದ್ರಬಾಬು ನಾಯ್ಡು ಅವರಿಂದ. ಹೀಗಾಗಿ ಗೂಗಲ್ ಕಂಪನಿ ಆ ಇನ್ಸೆಂಟಿವ್ಸ್ ಇಂದ ಅಲ್ಲಿ ಹೋಗಿದ್ದಾರೆ. ಮೆರಿಟ್ ಮ್ಯಾಗ ಯಾರಾದ್ರೂ ಹೋಗಿದಾರಾ? ಒಂದೇ ಒಂದು ತೋರಿಸಿ ನೀವು, ಒಂದೇ ಒಂದು ಉದಾಹರಣೆ ತೋರಿಸಿ. ನಾರಾ ಲೋಕೇಶ್ ಅವ್ರ ಹಿಂದೆ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ ಕಂಡಿದ್ರು, ಯಾರಾದ್ರೂ ಹೋದ್ರಾ? ಉಲ್ಟಾ ನಾನೇ ನಿಮಗೆ ಗೊತ್ತಿದೆ, ಇಲ್ಲೇ ಈ ಭಾಗದಲ್ಲಿ ಇವತ್ತು ಸಹ ರೋಲ್ಸ್ ರಾಯ್ಸ್ನ ಬಿಗ್ಗೆಸ್ಟ್ ಸೆಂಟರ್ನ ಇವತ್ತು ಸಹ ನಾವು ಇಲ್ಲಿ ಉದ್ಘಾಟನೆ ಮಾಡಿದ್ದೀವಿ.
ಸರ್, ಆದ್ರೆ ಸರ್ಕಾರದಲ್ಲಿ ಸೌಲಭ್ಯ ಒದಗಿಸ್ಲಿಕ್ಕೆ ಯಾವುದೇ ರೀತಿಯ ಸವಲತ್ತು ಇಲ್ಲ ಅಂತ ಹೇಳ್ತಾ ಇದ್ದಾರೆ
ನಾರಾ ಲೋಕೇಶ್ ನೋರ ನಾ ನೋಡಿ ಕೇಳಿ, ನಾ who is Nara Lokesh? Let him look it to his. ನಾ ಅವ್ರಿಗೆ ಶುಭವನ್ನ ಹಾರೈಸಿದ್ದೀನಿ, ನಿಮ್ಮ ರಾಜ್ಯಕ್ಕೂ ಒಳ್ಳೇದಾಗಲಿ. ಆದರೆ ನೀವು ನಿಮ್ಮ ಕೆಲಸ ಮಾಡಿ, ಬೇರೆ ರಾಜ್ಯದ ಕಡೆ ಯಾಕೆ ನೀವು ಮಾಡ್ತಾ ಇದ್ದೀರಿ? ಬೇರೆ ರಾಜ್ಯದ ಕಡೆ ಬಗ್ಗೆ ಅದನ್ನು ಮಾತಾಡುವಂಥದ್ದು ಏನು ಅವಶ್ಯಕತೆ ಇದೆ ನಿಮಗೆ? ನೀವು ಗೂಗಲ್ ಇದನ್ನ ಮಾಡ್ಕೊಂಡು ತಂದಿದ್ದೀರಲ್ಲಪ್ಪ ಕೇಂದ್ರ ಸರ್ಕಾರ, ಯಾಕಂದ್ರೆ ನಿಮ್ಮಿಂದ ಕೇಂದ್ರ ಸರ್ಕಾರ ನಡೆದಿದೆ, ಸಂತೋಷ, ನೀವು ಮಾಡ್ಕೊಂಡಿದ್ದೀರಿ, ಮಾಡ್ಕೊಳ್ಳಿ. ಆದ್ರೆ ಪ್ರತಿಯೊಂದಕ್ಕೂ ಬೆಂಗಳೂರಿಗೆ. ಆಮೇಲೆ ನಾರಾ ಲೋಕೇಶ್ ಅವರ ಈ ಪ್ರಯತ್ನ ಫಲಿಸಕ್ ಫಲಿಸಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ ಬೆಂಗಳೂರಿನಲ್ಲಿ ನಮಗೆ ಪರಿಸರ ಇದೆ, ಇಕೋಸಿಸ್ಟಮ್, ಟ್ಯಾಲೆಂಟ್ ಇದೆ. ಅದು ನಾರಾ ಲೋಕೇಶ್ ಅವ್ರಿಗೆ ಯಾವ ಕಾಲಕ್ಕೂ ದೇವರ ಕೊಟ್ಟಂತ ಏನದು ಸ್ವರ್ಗ ಇದೆಯಲ್ಲ, ಅದನ್ನ ಕಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕೆ ತಮ್ಮ ಬಿಸ್ನೆಸ್ನ ಅವ್ರು ಮಾಡಿ. ನಾವು ಯಾವತ್ತಾರು ನಾರಾ ಲೋಕೇಶ್ ಆಂಧ್ರದಿಂದ ಇಲ್ಲಿ ಬನ್ರಿ, ತೆಲಂಗಾಣ ಬರ್ರಿ, ತಮಿಳ್ನಾಡದಿಂದ ಬರ್ರಿ, ಗುಜರಾತಿಂದ ಬರ್ರಿ ಅಂತ ಹೇಳಿದಿವ? ಹೇಳಿದಿವ? ಹೇಳದೇ ಇಲ್ಲ. ಆಮೇಲೆ ನಾವು ಒಂದು ಹೇಳ್ತೇನೆ, ಕರ್ನಾಟಕ ರಾಜ್ಯ ಬೆಂಗಳೂರು ಬೇರೆ ರಾಜ್ಯ ಜೊತೆಗೆ ನಾವು ಕಾಂಪೀಟ್ ಮಾಡ್ತಾ ಇಲ್ಲ. ನಾವು ಕಾಂಪೀಟ್ ಮಾಡೋದು ಗ್ಲೋಬಲಿ, ಜಾಗತಿಕ ಕಂಪ್ಲೀಟ್ ಮಾಡ್ತಿದ್ದೀವಿ, not out other States. ಅರ್ಥ ಆಯ್ತಾ? We are competitive with other countries, developed countries, ecosystems, not with Nara Lokesh.
sir. Congress ಸರ್ಕಾರದ.